ವೆಂಕಟೇಶ್ ದೊಡ್ಡೇರಿ ಅವರೇ, ಈ ತೆರಿಗೆಗಳ ಹಂಚಿಕೆಯಲ್ಲಿ ದೊಡ್ಡ ವಿಷಯ ಒಂದು ಕಡೆ ರೈಸ್ ಆಗ್ತಾ ಇದೆ. ಈಗ ನೀವು ಹೇಳ್ತಾ ಇದ್ರಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ ಆಗಲೇ.
ಹೌದು,
ನಾನು ಒಂದು ಹಂಬಲ್ ರಿಕ್ವೆಸ್ಟ್ ಏನಿದೆ ಅಂದರೆ, ನಿಮ್ಮ ಜೊತೆ ನಾವು ನಿಂತ್ಕೊಳ್ತೀವಿ. ಈ ಯೋಜನೆ ಫ್ಲಾಪ್ ಆಗಿದೆ, ಯೋಜನೆ ತಲುಪಿಲ್ಲ, ಯೋಜನೆ ಮುಟ್ಟಿಲ್ಲ ಅಂತ ಬಂದಾಗ ನೀವು ಯಾವ ಏರಿಯಾಗೆ ಹೇಳ್ತೀರೋ, ಯಾವ ಜನಗಳಿಗೆ ಯೋಜನೆ ತಲುಪಿಲ್ಲ ಅಂತ ಹೇಳ್ತೀರೋ, ನಿಮ್ಮೊಂದಿಗೆ ನಮ್ಮ ವಾಹಿನಿ ಇರುತ್ತೆ ವೆಂಕಟೇಶ್ ದೊಡ್ಡೇರಿ ಅವರೇ.
ಆಗ್ಬೋದು ಆಗ್ಬೋದು
ಖಂಡಿತವಾಗಿ ಆ ಜನಗಳಿಗೆ ಯೋಜನೆ ಮುಟ್ಟಿಸುವ ಜವಾಬ್ದಾರಿಯನ್ನು ಇಬ್ಬರೂ ಶೇರ್ ಮಾಡ್ಕೊಳ್ಳೋಣ. ಯಾಕೊಂದು ಪ್ರತಿಭಟನೆ ಆಗಬಾರ್ದು ಇದಕ್ಕೆ?
ಆಗ್ಬೋದು ಆಗ್ಬೋದು.
ಹ್ಞೂ
ಈಗ ನೋಡಿ, ನಾವು ಭಾರತೀಯ ಜನತಾ ಪಾರ್ಟಿ ಗ್ಯಾರಂಟಿಗಳ ವಿರುದ್ಧವಾಗಿಲ್ಲ. ಈ ಗ್ಯಾರಂಟಿಗಳನ್ನ ತಾವು ಏನು ಜಾರಿಗೆ ತರ್ತಾ ಇದ್ದೀರಿ ಅದು ಸಮರ್ಪಕವಾಗಲಿಲ್ಲ ಅಂತ. ಈಗ ಸರ್ ನೀವೇನು ಬಸ್ಸಿಗೆ ಕೊಟ್ಟಿದ್ದೀರಿ, ಆ ಶಾಲೆ ಮಕ್ಕಳು ಟ್ರ್ಯಾಕ್ಟರ್ನಲ್ಲಿ, ಜೆ ಸಿ ಬಿಗಳಲ್ಲಿ, ಆಟೋಗಳಲ್ಲಿ ಹೋಗ್ತಾರೆ ಬೆಳಗ್ಗೆ ಹೊತ್ತು.
ಹ್ಞೂ
ಅದನ್ನು ತಡಿಬೇಕಂತ ಹೇಳ್ತೀವಿ. ಅದನ್ನು ಮಾಡ್ಬೇಕಂದ್ರೆ ನೀವು ಬಸ್ ಬಸ್ಗಳು ಹೆಚ್ಚಿಗೆ ಕೊಡಿ. ನೀವು ಒಂದು ಸಾವಿರ ಕೋಟಿ ರೂಪಾಯಿ ಏನು ಈ K S R T C, B M T C ಕೊಡ್ಬೇಕು, ಆ ಹಣನ ಕೊಟ್ಟು ಹೆಚ್ಚು ಬಸ್ಗೆ ಬಸ್ ಖರೀದಿ ಮಾಡಿ, ಹೆಚ್ಚು ಫೆಸಿಲಿಟಿ ಕೊಡಿ. ಒಂದು ಕಡೆ ನೀವು ಈ ಗ್ಯಾರಂಟಿಗಳನ್ನು ಕೊಡ್ತೀರಿ, ಆ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸೋದಿಲ್ಲ.
ಓಕೆ
ಅವಾಗ ಏನಾಗುತ್ತೆ, ಇಂಬ್ಯಾಲೆನ್ಸ್ ಆಗುತ್ತೆ. ಆ ಒಟ್ಟಾರೆ ಈ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಅನಾನುಕೂಲ ಆಗುತ್ತೆ. ತಾವು ಯುವನಿಧಿ ಕೊಡ್ತೀನಿ ಅಂತ ಹೇಳಿದ್ರಿ, ಕೊಡಿ, ಬೇಡ ಅಂತ ಹೇಳಿಲ್ಲ.
ಓಕೆ,
ಆದ್ರೆ ನೀವು ಫಸ್ಟ್ ಬಂದಾಗ ಏನು ಹೇಳಿದ್ರಿ, ನಿಮ್ಮ ಇದರಲ್ಲಿ ಪ್ರಣಾಳಿಕೆಯಲ್ಲಿ ಎಲ್ಲ ನಿರುದ್ಯೋಗಿಗಳು ಕೊಡ್ತೀವಿ ಅಂದ್ರಿ. ಆಮೇಲೆ ಈ slow down, melt down to the one year, ಒಂದು ಕಳೆದ ಆರು ತಿಂಗಳಿಂದ ಇಪ್ಪತ್ಮೂರರಿಂದ ಪಾಸ್ ಆಗಿರ್ತಕ್ಕಂಥ ಡಿಪ್ಲೊಮಾ ಮಾಡಿರೋರಿಗೆ ಮತ್ತೆ ಗ್ರಾಜುಯೇಟ್ ಮಾಡಿರೋರಿಗೆ ಕೆಲಸ ಇಲ್ದವ್ರಿಗೆ ಕೊಡ್ತೀವಿ ಅಂತ ಹೇಳಿ ಮೂವತ್ತಾರು ಸಾವಿರ ಜನ ಮಾಡಿದ್ದೀರಿ. ಆಮೇಲೆ ನೀವು ಏನು ಹೇಳಿದ್ರಿ, ಮಾದೇವಪ್ಪ ನಿನಗೂ ಕರೆಂಟ್ ಫ್ರೀ, ಕಾಕಾ ಪಾಟೀಲ್ ನಿನಗೂ ಕಾ ಅಂದ್ರಿ. ಆಮೇಲೆ ಕೆಲವು ರಿಸ್ಟ್ರಿಕ್ಷನ್ ತಂದ್ರಿ. ಆಮೇಲೆ ಪ್ರತಿಯೊಂದು ಹೆಣ್ಮಕ್ಳಿಗೆ ನಾವು ಹಣ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರಿ. ಎರಡು ಸಾವಿರ ರೂಪಾಯಿ ಕೊಡೋಕ್ಕೆ ನೂರು ಕಂಡೀಷನ್ ಹಾಕಿದ್ರಿ. ಸೊ ಈಗ ನೀವು ಪ್ರತಿಯೊಂದು ಹೇಳೋದೊಂದು ಮಾಡೋದೊಂದಾದ್ರೆ ಅದು ಸಮರ್ಪಕವಾಗಿಲ್ಲ, ಅದು ಕೂಡ ಸರಿಯಾಗಿ ತಲುಪಿಲ್ಲ. ನೀವು ಮೊದಲನೇ ಬಜೆಟ್ ಆದಂಥ ಸಂದರ್ಭದಲ್ಲಿ ನೀವು ನಾವು ಕೊಡ್ತೀವಿ, ಮೊದಲನೇ ಸಂಪುಟ ಸಭೆ ಆದ ಕೂಡಲೇ ನಾವು ಯೋಜನೆ ಕೊಡ್ತೀವಿ ಅಂದವರು ಕಳೆದ ತಿಂಗಳು ತಮಗೆ ಗೊತ್ತಿದೆ, ಇದು ಇಡೀ ಕರ್ನಾಟಕ ಜನತೆ ಗೊತ್ತಿದೆ, ಯುವ ನಿಧಿ ಸ್ಟಾರ್ಟ್ ಆಗಿದೆ, ಡಿಸೆಂಬರ್ ಎಂಡಿಗೆ ಆಗಿದೆ.
ಡಿಸೆಂಬರ್ ಎಂಡಿಗೆ. ಹ್ಞೂ ಓಕೆ
ಐವತ್ತೈದು ಸಾವಿರ ಕೋಟಿ ರೂಪಾಯಿ ವಂಚಿದ್ದು ನೀವು ಅದನ್ನ ಹಂಗೆ ಅದನ್ನೇ ಬ್ಯಾಲೆನ್ಸ್ ಮಾಡ್ತಾ ಬಂದ್ರಿ. ನಿಮ್ಮ ಒಂದು ಏನು tax ಏನು ಕಲೆಕ್ಷನ್ ಆಗಬೇಕಾಗಿತ್ತು, ನಾನು ಅವಾಗಲೇ ಹೇಳ್ತಾ ಇದ್ದೆ, ಸ್ವಂತ ತೆರಿಗೆ ಎರಡು ಕೋಟಿ ಎರಡು ಕೋಟಿ ಮೂವತ್ತೆಂಟು ಲಕ್ಷ ನಾಲ್ ನಾನೂರ ತೊಂಬ ಒಂಬತ್ತು ಕೋಟಿ ಆಗಬೇಕಾಗಿತ್ತು. ಇವತ್ತಿನವರೆಗೂ ಆಗಿರ್ತಕ್ಕಂಥದ್ದು ಎಷ್ಟು? ಒಂದು ಕೋಟಿ ಅರವತ್ತೊಂದು ಸಾವಿರದ ನಾನೂರ ಎಪ್ಪತ್ತು ಕೋಟಿ ಕೋಟಿ ಮಾತ್ರ ಇವತ್ತು ಕಲೆಕ್ಟ್ ಆಗಿರ್ತಕ್ಕಂಥದ್ದು tax. ಸೊ ನಿಮ್ಮ ಇನ್ ಏನು ಇದೇನಿದೆ, ನಿಮ್ಮ ಸಾಲ ಏನಿದೆ ಎಂಬತ್ತೈದು ಸಾವಿರದ ಕೋಟಿನ ನೀವು ಮಾಡಿದಿರಿ, ಎಂಬತ್ತೈದು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ಸಾಲ ಮಾಡಿದಿರಿ.
okay
ನಿಮ್ಮ ಹತ್ರ ಎಲ್ಲಿದೆ ಈಗ ನೋಡಿ, ಇವಾಗ ನೀವೇನು ಬಳಕೆ ಮಾಡೋದಾದ್ರೆ ನಿಮ್ಮ ಬಜೆಟ್ ಗಾತ್ರ ಮುನ್ನೂ ಮುನ್ನೂರ ಎಪ್ಪತ್ತು ಐದು ಅಥವಾ ಎಂಬತ್ತು ಅಂತ ಇವತ್ತೇನಾದ್ರು ಅನ್ಕೊಳ್ಳೋದಾದ್ರೆ ಸರ್ಕಾರಿ ನೌಕರರಿಗೋಸ್ಕರ ಎಂಬತ್ತು ಸಾವಿರ ಕೋಟಿ ಹೊಟ್ಟೋಗುತ್ತೆ, ಮೂವತ್ತೇಳು ಸಾವಿರ ಕೋಟಿ ಸಾಲ ಕಟ್ಟಬೇಕಾಗ್ತದೆ, ಮೂವತ್ತೈದು ಸಾವಿರ ಬರ ಪರಿಹಾರ ಕಟ್ಟಬೇಕಾಗ್ತದೆ, ಮೂವತ್ತೆರಡು ಸಾವಿರದ ನಾನೂರು ಕೋಟಿ ರೂಪಾಯಿ ಆರ್ಥಿಕ ಇಲಾಖೆಯಿಂದ ಬೇಡಿಕೆ ಇದೆ. ಹಾಗೆ ಮೂವತ್ತು ಕೋಟಿ ಸಾವಿರ ಮೂವತ್ತು ಸಾವಿರ ಕೋಟಿ ನಿವೃತ್ತ ಪಿಂಚಣಿದಾರರು ಕೊಡಬೇಕಾಗ್ತದೆ, ಕಾಂಟ್ರಾಕ್ಟರ್ಗೆ ಇಪ್ಪತ್ತೈದು ಸಾವಿರ ಕೊಡಬೇಕಾಗ್ತದೆ.
okay
ಇದೆಲ್ಲ ನಿಮ್ಮ ಮೂರು ಸಾವಿರದ ಮೂರು ಲಕ್ಷದ ಎಂಬತ್ತು ಸಾವಿರದ ದೊಡ್ಡ ಬಜೆಟ್ ಅಲ್ಲಿ ಉಳಿಯತಕ್ಕಂಥದ್ದು ಕೇವಲ ಎಂಬತ್ತರಿಂದ ತೊಂಬತ್ತು ಸಾವಿರ ಕೋಟಿ.
okay
ಅದರಲ್ಲಿ ಬೆಂಗಳೂರು ಮತ್ತು ಇತರೆ ನಗರಗಳಿಗೆ ಮಾಡಬೇಕಂತ ಮೆಟ್ರೋ, ರಸ್ತೆ, ನೀರಾವರಿ, ಬರ ಪರಿಹಾರ ಕಾರ್ಯಕ್ರಮ, ರೈತರಿಗೆ, ಯುವಕರಿಗೆ ಇದೆಲ್ಲ ಕೊಡ್ಲಿಕ್ಕೆ ನಿಮ್ಮ ಹತ್ರ ಹಣ ಎಲ್ಲಿದೆ?
okay ಫೈನ್ ಫೈನ್.
ಎಲ್ಲಿದೆ ನಿಮ್ಮ ಹತ್ರ ಹಣ ಎಲ್ಲಿದೆ ತೋರಿಸಿ.
ಸುರೇಶ್ ಸುರೇಶ್ ರಾಥೋಡ್ ಅವರೇ, ಸಾಲದ ಬಗ್ಗೆ ವಿತ್ ಕನ್ಸರ್ನ್ ವೆಂಕಟೇಶ್ ದೊಡ್ಡೇರಿ ಅವರು ಮಾತಾಡ್ತಾ ಇದ್ದಾರೆ. ನಿಜ, ಸಾಲ ಮಾಡ್ಕೊಳ್ಳೋದು ನಮ್ಮ ಉತ್ಪಾದನೆಗೆ ಸಾಲಕ್ಕೆ ಎಲ್ಲಾದರೂ ಹೊಂದಿಕೆ ಆಗುವಂತೆ ಇರಬೇಕು. ತುಸು ಆ ಕಡೆ ಈ ಕಡೆ ಆದರೂ ಒಂದು ಲಿಮಿಟ್ ಅಂತ ಕೂಡ ಇರುತ್ತೆ ಅದಕ್ಕೆ. ನೀನು ಇಷ್ಟು ಸಾಲ ತೊಗೋಬೋದಪ್ಪ, ನಿನ್ನ ಅಷ್ಟು ಕೆಪಾಸಿಟಿ ಇದೆ ಅಂತ.
ಹೌದು,
ಸಾಲ ಅನ್ನೋದರಲ್ಲಿ ಈಗ ಪ್ರತಿ ಮನುಷ್ಯನೂ ಕೂಡ ಸಾಲ ಮಾಡ್ತಾನೆ. ತೀರಿಸ್ತೀನಿ ಕಣಯ್ಯ, ಬಡ್ಡಿ ಕಟ್ತೀನಿ ನಾನು, ಒಂದೆರಡು ವರ್ಷ ಆದಮೇಲೆ ನಾನು ಎಲ್ಲ ನಿಂಗೆ ಅಸಲು ಕೊಟ್ಬಿಡ್ತೀನಿ. ಆ ಕೆಪಾಸಿಟಿಯನ್ನು ಮೀರಿದಾಗ ಅದೇನಾಗುತ್ತೆ, ತೊಂದರೆ ಆಗುತ್ತೆ ನಮಗೆ. ರಾಜ್ಯಗಳಿಗೆ ಅಂತ ಬಂದಾಗ ಮಾತ್ರ ಸಾಲದ ವಿಷಯನ ಪ್ರಸ್ತಾಪ ಮಾಡಬೇಕಾ? ಸಾಲ ಅನ್ನೋದು ಕೇಂದ್ರಕ್ಕೂ ಅನ್ವಯ ಆಗುತ್ತಾ?
ನಿಜವಾಗ್ಲೂ ಕೇಂದ್ರಕ್ಕೂ ಅನ್ವಯ ಆಗುತ್ತೆ. ಇವತ್ತು ಚರ್ಚೆ ಆಗದೇ ಇರುವಂಥ ವಿಚಾರನೇ ಅದು. ಈಗ ಎರಡು ಎಷ್ಟು ನಮ್ಮ ದೇಶ ಸಾಲದಲ್ಲಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋದರೆ ನಮ್ಗೆ ಈ ಭಾಳಷ್ಟು ನಾವೇನು ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಆಗಿದ್ದೀವಿ, ನಮ್ಮ ದೇಶ ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ಹೋದ್ರೂ ಸಹ ನಮಗೆ ಸಾಲದ ಭಾರ ಎಷ್ಟಿದೆ ಪ್ರತಿಯೊಬ್ಬ ಜನರ ಮೇಲೆ.
ಓಕೆ. ಹ್ಞೂ
ಇವತ್ತಿಗೆ ಸುಮಾರು ಎರಡು ಎರಡು ಲಕ್ಷ ಇನ್ನೂರು ಎರಡು ಲಕ್ಷ ಹದಿನಾರು ಹದಿನಾರು ಸಾವಿರ ಏನೋ ಕೋಟಿಯಷ್ಟು ಸಾಲವನ್ನು ನಾವು ಇವತ್ತು ಎದುರಿಸ್ತಾ ಇದ್ದೀವಿ, ಭಾರತ ದೇಶ ಎದುರಿಸ್ತಾ ಇದೆ.
ಹ್ಞೂ
ಅದು ಪ್ರತಿಯೊಬ್ಬ ಜನರ ಮೇಲೂ ಸಹ ಇರುವಂಥ ಒಂದು ಭಾರ ಅನ್ನುವಂಥದ್ದು. ಅದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ.
ಓಕೆ.
ಹಾಗೆ ಇವತ್ತು ಏನಾಗಿದೆ ಅಂತಂದರೆ ಎಷ್ಟೋ tax ಗಳು ಇನ್ಕ್ರೀಸ್ ಆಗಿದೆ, ಬೆಲೆ ಏರಿಕೆ ಆಗಿದೆ, ಜನರು ಬಡವರು ಜೀವನ ಬಹಳ ಕಷ್ಟ ಆಗಿದೆ ಅನ್ನುವಂಥದ್ದನ್ನು ನೋಡ್ತಾ ಬಂದಿದ್ದೀವಿ. ಅದ್ರ ಮೇಲೂ ಸಾಲ ಇದೆ ಅಂತಂದರೆ ಬಹಳಷ್ಟು ಚಿಂತೆ ಮಾಡುವಂಥ ಒಂದು ವಿಚಾರ ಇದೆ ಇದರಲ್ಲಿ.
ಹ್ಞೂ ನಾನಾಗಲೇ ವಿಕೇಂದ್ರೀಕರಣದ ಬಗ್ಗೆ ಮಾತಾಡ್ತಿದ್ದೆ. ಇಲ್ಲಿ ಇಡೀ ತತ್ವ ಇರೋದು ವಿಕೇಂದ್ರೀಕರಣದ ಬಗ್ಗೆ.
ಹೌದು, ಖಂಡಿತ
ರಾಜ್ಯಗಳ ಪವರ್ಗಳನ್ನು ಕಸಿದುಕೊಂಡು, ರಾಜ್ಯದ ಪಾಲು ಕಸಿದುಕೊಂಡು ಕೇಂದ್ರ ಬಂದು ಯೋಜನೆ ಮಾಡುವಂಥದ್ದು ಏನಿದೆ?
ಖಂಡಿತ
ವಿಕೇಂದ್ರೀಕರಣ ತತ್ವದ ಮೇಲೆ ನಾವು ನಂಬಿಕೆ ಇಟ್ಟಿರುವಂಥ ದೇಶ ನಮ್ಮದು. ಹಾಗಿದ್ದಾಗ ನಾನು ಅದನ್ನೇ ಕೇಳಿದೆ, ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳೋ, ಕಂದಾಯ ಸಚಿವರೋ, ಮೂಲಸೌಕರ್ಯ ಅಭಿವೃದ್ಧಿ ಸಚಿವರೋ ನಮ್ಮ ರಾಜ್ಯದ ಹಳ್ಳಿಗಳಿಗೆ, ರಾಜ್ಯ ರಸ್ತೆಗಳಿಗೆ, ರಾಜ್ಯ ಹೆದ್ದಾರಿಗಳಿಗೆ ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡಿ ಮಾಡಲಿ ಬಿಡಿ, ಅವ್ರಿಗೆ ಮಾಡೋಕ್ಕೆ ಬಿಡಬೇಕು ನಾವು. ಅದನ್ನೂ ಕೇಂದ್ರ ಮಾಡಿಕೊಂಡು ಇದನ್ನೂ ಕೇಂದ್ರ ಮಾಡ್ತೀನಿ, ಕೆರೆನೂ ಮಾಡ್ತೀನಿ, ತೊಟ್ಟಿನೂ ಮಾಡ್ತೀನಿ, ಲೈಟು ನಾನೇ ಮಾಡ್ತೀನಿ ಅನ್ನೋ ವಿಚಾರ ಬಂದುಬಿಟ್ಟಾಗ ಏನಾಗುತ್ತೆ, ರಾಜ್ಯಗಳಿಗೆ ಕೆಲಸ ಇಲ್ಲ ಅಂತ ಆಗುತ್ತೆ.
ಖಂಡಿತವಾಗ್ಲೂ ಮಾಡೋದು,
No work left for states ಅಂತ ಹೇಳಿ.
ಖಂಡಿತ ಖಂಡಿತವಾಗ್ಲೂ
ಇದು ಈಗಿಂದಲ್ಲ, ಇದು ನರೇಂದ್ರ ಮೋದಿಯವರು ಬಂದಮೇಲೆ ಮಾಡ್ತಿದ್ದಾರೆ ಅಂತಲ್ಲ, ಇದು ಎಲ್ಲ ಹಿಂದಿನ ಎಲ್ಲ ಪ್ರಧಾನಿಗಳಿಗೂ ಇದಿತ್ತು. ಹಾಗಿದ್ದಾಗ ನೀವು ಬಾಯಲ್ಲಿ ಹೇಳೋದೊಂದು, ಮಾಡ್ತಿರೋದೊಂದು ಅಂತ. ನೀನಾದ್ರೆ ಯಾರೊಬ್ಬರು ದುಡ್ಡು ತೊಗೊಂಬಿಡೋದು, ನಾನೇ ರೋಡ್ ಕೊಟ್ಟೆ ನಾನೇ ರೋಡ್ ಕೊಟ್ಟೆ ಅಂತ ಪ್ರಚಾರ ಮಾಡ್ಕೊಳ್ಳೋದು ಯಾಕೆ? ನೀನು ನಿನ್ನ ದುಡ್ಡು ನೀನು ತಗೋ, ರೋಡ್ ಮಾಡು, ಮಾಡಿಲ್ವಾ ಜನ ನಿನ್ನ ಮನೆ ಕಳಿಸ್ತಾರೆ. Simple, as simple as it is.
ಅಷ್ಟು ಖಂಡಿತ ಖಂಡಿತವಾಗ್ಲೂ
ಇದ್ಯಾಕೆ ಆಗಲಿಲ್ಲ ನಮ್ಮಲ್ಲಿ?
ನಾವು ಆ ಒಂದು ವಿಚಾರವನ್ನು ಬಿಟ್ಕೊತ ಹೋಗಿದ್ವಿ. ಬಹಳಷ್ಟು ಯೋಜನೆಗಳನ್ನು ನಾವು ಸೆನ್ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಬಿಡ್ತಾ ಅವರೇ ಅವ್ರೇನು ಯೋಜನೆಗಳು ಕೊಡ್ತಾ ಹೋದರು ಅದನ್ನೇ ನಾವು ಪಾಲಿಸ್ಕೊತ ಹೋಗ್ತಾ ಇರೋದ್ರಿಂದ ಇದು.
ಓಕೆ. ಹ್ಞೂ
ಈಗ ಸಬರ್ಬನ್ ರೈಲ್ವೆ ಬೆಂಗಳೂರಲ್ಲಾದರೆ ಇವತ್ತಿನ ದಿನ ಏನಾಗುತ್ತೆ ಅಂದರೆ ಐವತ್ತು ಪರ್ಸೆಂಟೇ ಕೊಟ್ಟಿದ್ರು ಪ್ರಚಾರ ಜಾಸ್ತಿ ಕೇಂದ್ರನೇ ತಗೊಳುತ್ತೆ.
ಹ್ಞೂ ಓಕೆ.
ರಾಜ್ಯದ ಐವತ್ತು ಪರ್ಸೆಂಟ್ ಪಾಲ್ ಬಗ್ಗೆ ಮಾತುಕತೆನೇ ಇಲ್ಲ.
ಹ್ಞೂ
ಅದೇನು ನಾವು ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅನ್ನೋಂಥದ್ದು, ಲ್ಯಾಂಡು ಅಲ್ಲಿರುವಂಥ ಪ್ರತಿಯೊಂದು ವ್ಯವಸ್ಥೆ ಏನಿದೆ ಅದಕ್ಕೆ ನಾವು ಕರ್ನಾಟಕದ ಪಾಲಿದೆ ಜಾಸ್ತಿ.
ಹ್ಞೂ
ಈಗ ಸಬರ್ಬನ್ ರೈಲ್ವೆ ಅಂದ ತಕ್ಷಣ ನಮ್ಮ ಲ್ಯಾಂಡ್ ನಾವು ಕೊಡ್ತಾ ಇದ್ದೀವಿ, ನಮ್ಮ ಇಡೀ ಇದಿದೆ.
ಓಕೆ. ಹ್ಞೂ
ಐವತ್ತು ಪರ್ಸೆಂಟ್ ಏನೋ ನಮ್ಮ ಏನು ತೆರಿಗೆ ಕಟ್ಟಿರ್ತ ಕಾಂಟ್ರಿಬ್ಯೂಷನ್ ಇರುತ್ತೋ ಅದೇ ನಮಗೆ ಐವತ್ತು ಪರ್ಸೆಂಟ್ ಕೊಟ್ಟಿರ್ತಾರೆ ಅವರು ಸಬರ್ಬನ್ ರೈಲ್ವೆ ಮಾಡ್ಲಿಕ್ಕೆ ಬೆಂಗಳೂರಲ್ಲಿ.
ಕಾಂಟ್ರಿಬ್ಯೂಷನ್.
ಅದರಲ್ಲೂ ಸಹ ಇಡೀ ಅದರ ಒಂದು ಕ್ರೆಡಿಟ್ನ ಕೇಂದ್ರನೇ ತಗೊಳ್ಳೋದಾದರೆ ನಮ್ಮ ರಾಜ್ಯದ ಬೆಲೆ ಹೋಗ್ಬಿಡುತ್ತೆ.
ಹ್ಞೂ ಫೈನ್ ಅಂದಿಲ್ಲ ಅಂದಿಲ್ಲ. ಇದು ಇದು ಇದೀಗ ಇದೀಗ ಬಜೆಟ್ ಬಜೆಟ್ ಕಾಪಿಗಳ ಪ್ರತಿ ಏನಿರುತ್ತೋ, ಬಜೆಟ್ನ ಪ್ರತಿ ಏನಿರುತ್ತೋ ಅದರ ಒಂದು ವ್ಯಾನಲ್ಲಿ ಬರ್ತಾ ಇದೆ ಅಲ್ಲಿ ಈಗಷ್ಟೇ. ಅದರಿಂದ ಆ ಪ್ರತಿಗಳು ತುಂಬ ಗೌಪ್ಯತೆ ಮೇಂಟೈನ್ ಮಾಡಲಾಗುತ್ತೆ, ಕೇಂದ್ರ ಆದರೂ ಅಷ್ಟೇ, ರಾಜ್ಯ ಆದರೂ ಅಷ್ಟೇ. ಯಾಕಂತ ಹೇಳಿದ್ರೆ ಎಲ್ಲೂ ಕೂಡ ಆಚೆ ಸೋರಿಕೆ ಆಗಬಾರ್ದು ಅಂತ ಮುಖ್ಯಮಂತ್ರಿಗಳು ಬಂದು ಮಂಡಿಸುವುದಕ್ಕೆ ಶುರು ಮಾಡಿದ ಮೇಲೆ ಆ ಪುಸ್ತಕ ಜರ್ನಲಿಸ್ಟ್ಗಳಿಗೆ ಸಿಗುತ್ತೆ, ಎಲ್ಲ ಆಫೀಸ್ಗಳಿಗೂ ಕೂಡ ಆಮೇಲೆ ಬಂದು ತಲುಪುತ್ತೆ. ಅದನ್ನು ಅವ್ರು ಹೇಳ್ತಾ ಹೇಳ್ತಾ ನಾವು ಕೂಡ ಪಾಯಿಂಟ್ಸ್ ಮಾಡಿಕೊಂಡು ಆ ಬ್ರೇಕಿಂಗ್ ನ್ಯೂಸ್ ಟೈಪಲ್ಲಿ ಅದನ್ನು ನಾವು ಕೂಡ ಇಲ್ಲಿ ಹೇಳ್ತಾ ಇರ್ತೀವಿ. ಆ ಒಂದು ವ್ಯಾನ್ ನೀವು ನೋಡ್ತಾ ಇದ್ದರೆ ಈಗಷ್ಟೇ ಅದು ಓಪನ್ ಆಗ್ತಾ ಇದೆ. ಎಲ್ಲ ಬಾಕ್ಸ್ಗಳಲ್ಲಿ ಇದೀಗ ಅದು ಅನ್ಬಾಕ್ಸ್ ಆಗುತ್ತೆ ಕೆಲವೇ ಕೆಲವು ಕ್ಷಣಗಳಲ್ಲಿ. ಗೌಪ್ಯತೆ ವಿಚಾರ ಅದು. ಈ ಬಾರಿ ಬಜೆಟಲ್ಲಿ ಏನು ಸೀಕ್ರೆಟ್ ಇದೆ ಅಂತ ಹೇಳಿ ಸುಮಾರು ಮೂರು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಕೋಟಿ ನಿಧಿಯ ಹಂಚಿಕೆಯ ವಿಚಾರಗಳು ಅಡಗಿರುವ ಪೆಟ್ಟಿಗೆಗಳಿವೆಲ್ಲವೂ ಕೂಡ. ಅನಿಲ್ ಕಂಟಿನ್ಯೂ ಮಾಡಿ, ನಾನು ಹೇಳಿಕೊಟ್ರೆ ಅಲ್ಲಿ. ಹಾಂ ಹಾಂ
ಹಾಂ, ಒಂದು ವಿಚಾರವಾಗಿ ಒಂದು ನಿಮಿಷ ಸೆಸ್ ಬಗ್ಗೆ ಮಾತಾಡಿ ಆಮೇಲೆ ಮುಂದಕ್ಕೆ ಹೋಗ್ತೇನೆ.
ಫೈನ್.
ಈ ಸೆಸ್ ಅನ್ನುವಂಥದ್ದೇನಿದೆ, tax ಗೂ ಸೆಸ್ಗೂ ಇರುವಂಥ ವ್ಯತ್ಯಾಸ ಏನು ಅಂತ ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ
tax ಅನ್ನುವಂಥದ್ದು ಕಾಮನ್ ಪೂಲ್ಗೆ ಬಂದು ಬೀಳುವಂಥದ್ದೊಂದು, ಸೆಸ್ ಅನ್ನುವಂಥದ್ದು ಒಂದು ಸ್ಪೆಸಿಫಿಕ್ ಪರ್ಪಸ್ಗೋಸ್ಕರ ಕಲೆಕ್ಟ್ ಮಾಡುವಂಥ tax ಏನೇ ಅದುವೇ.
ಹ್ಞೂ ಕರೆಕ್ಟ್ Correct
But it is for specific purpose, that's why it is called cess.
Okay.
ಈ ಎರಡು ಸಾವಿರದ ಹದಿನೇಳಕ್ಕಿಂತ ಮುಂಚೆ ವ್ಯಾಟ್ ಏನಿತ್ತು, ಆಮೇಲೆ ಜಿ ಎಸ್ ಟಿ ಏನು ಬಂತು, ಇದರಲ್ಲಿ ಕೆಲವೊಂದಷ್ಟು ರಾಜ್ಯಗಳು ಇನ್ಕ್ಲೂಡಿಂಗ್ ಕರ್ನಾಟಕ ಒಂದಷ್ಟು ತೊಂದರೆಗಳನ್ನು, ನಮಗೆ ರೆವೆನ್ಯೂ ಲಾಸ್ ಆಗ್ಬೋದು ಅನ್ನುವಂಥ ವಿಚಾರಗಳನ್ನು ಎತ್ತಿದ್ರು ಜಿ ಎಸ್ ಟಿ ಬರೋದಕ್ಕಿಂತ ಮುಂಚೆ.
ಹ್ಞೂ
ಅದಕ್ಕೋಸ್ಕರ ಕಾಂಪನ್ಸೇಷನ್ ಸೆಸ್ ಅನ್ನುವಂಥದ್ದು ಒಂದು ಜಾರಿಗೆ ಬಂತು. ಅದನ್ನೇ ನಾವು ಮಾತಾಡ್ತಾ ಇರುವಂಥದ್ದು. ಈ ಕಾಂಪನ್ಸೇಷನ್ ಸೆಸ್ ಏನು ಅಂತ ನಾವು ನೋಡಿದಾಗ, ರಾಜ್ಯ ಸರ್ಕಾರಗಳಿಗೆ ತೆರಿಗೆಯ ಕಮ್ಮಿ ಏನಾಗತ್ತೆ, ಈಗ ವ್ಯಾಟಿಂದ ಬಂದ ಕೊರತೆ ಕೊರತೆ ಏನಾಗತ್ತೆ, ವ್ಯಾಟಲ್ಲಿ ನಮ್ಗೆ ಇಷ್ಟು ಕಲೆಕ್ಟ್ ಆಗ್ತಾ ಇತ್ತು, ಜಿ ಎಸ್ ಟಿ ಬರೋದ್ರಿಂದ ನಮ್ಗೆ ಇಷ್ಟು ಕಮ್ಮಿ ಆಗತ್ತೆ ಅಂತ ಏನು ಆ ಕೊರತೆ ಇದೆ, ಆ ಕೊರತೆಯನ್ನು ನೀಗ್ಸೋದಕ್ಕೆ, ಆ ಕೊರತೆಯನ್ನು ಭರಿಸೋದಕ್ಕೆ, ಪರಿಹಾರಕ್ಕೆ, ತೆರಿಗೆ ಪರಿಹಾರಕ್ಕೆ, ಅದಕ್ಕೋಸ್ಕರ G S T compensation cess to be collected and distributed to the states ಅನ್ನುವಂಥದ್ದು ಮಾಡಿದ್ರು.
ಕರೆಕ್ಟ್ ಹೇಳಿ. ಹ್ಞೂ ಕರೆಕ್ಟ್. ಕೊರತೆ ಕೊರತೆ ಜಿ ಎಸ್ ಟಿ ಕೊರತೆ ಪರಿಹಾರ ಓಕೆ correct
ಯಾತಕ್ಕೆ ಅವ್ರ ಅವ್ರ ಕೊರತೆ ಏನಿದೆ ಅದನ್ನು ನೀಗ್ಸೋದಕ್ಕೋಸ್ಕರ. ಇದು ಐದೇ ವರ್ಷಕ್ಕೆ ಮೀಸಲಾಗಿದ್ದು ಇರುವಂಥದ್ದು.
ಕರೆಕ್ಟ್ ಕರೆಕ್ಟ್.
ಅದು ಇಪ್ಪತ್ತೆರಡನೇ ಇಸ್ವಿಗೆ ಮುಗಿದು ಹೋಗ್ಬಿಟ್ಟಿದೆ.
ಹ್ಞೂ
ಎರಡು ಸಾವಿರದ ಹದಿನೇಳು ಜುಲೈಯಿಂದ ಐದು ವರ್ಷ ಅಂತ ನಾವು ತಗೊಂಡ್ರೆ ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಅದು ಮುಗಿದು ಹೋಗ್ಬಿಡುತ್ತೆ.
ಹ್ಞೂ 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 ಓಕೆ ಓಕೆ
ಇವಾಗ ಅದು ಜಾರಿನಲ್ಲಿ ಇಲ್ಲ. ಅದು ಬಿಟ್ಟು ಬೇರೆ ವಿಚಾರಗಳಲ್ಲೆಲ್ಲ ಇದೆ.
ಹ್ಞೂ
ಇನ್ನು ಅದನ್ನು ನಾವು ಬಿಟ್ಟು, ರಾಜಕೀಯವನ್ನು ಬಿಟ್ಟು, ನನ್ನ ಮುಖ್ಯ ಉದ್ದೇಶ, ನಾನು ಆರ್ಥಿಕ ತಜ್ಞನಾಗಿ, ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ನಾನು ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ, ಒಂದು ಬಜೆಟ್ ಅಂತಂದರೆ ಹೇಗಿರಬೇಕು ಅಂತಂದರೆ, ಒಂದು ಕ್ಯಾಪಿಟಲ್ ಮತ್ತು ರೆವೆನ್ಯೂ ಅಂತ ಎರಡು ಎಕ್ಸ್ಪೆಂಡಿಚರ್ ಇರುತ್ತೆ.
ಹ್ಞೂ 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 ಹ್ಞೂ
ಇದನ್ನು ಮುಂಗಡವಾಗಿ ನಾವು ಅಲೋಕೇಟ್ ಮಾಡ್ತೀವಿ.
ಹ್ಞೂ
ಇಷ್ಟನ್ನ ನಾನು, ನನಗಿಷ್ಟು ಖರ್ಚುಗಳಿವೆ, ಇಷ್ಟು ಖರ್ಚುಗಳಿಗೆ ನಾನು ಇಷ್ಟು ಮೊತ್ತವನ್ನು ಎತ್ತಿಡ್ತೇನೆ ಅನ್ನುವಂಥದ್ದೇ ಬಡ್ಜೆಟ್.
ಓಕೆ ಓಕೆ ಹ್ಞೂ
ನೋಡಿ, ನಾವು ಜುಲೈಯಲ್ಲಿ siddaramaiah ನವರು ಮಂಡಿಸಿದ ಬಜೆಟನ್ನು ನೋಡಿದಾಗ siddaramaiah ನವರು ಒಂದು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳು ತೆರಿಗೆಯಿಂದ ಬರುತ್ತೆ ಅಂತ ಅಂದಾಜು ಮಾಡಿದರು.
ಹ್ಞೂ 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 ಓಕೆ.
ಆಮೇಲೆ ಫ್ರಮ್ ನಾನ್ tax ಸೋರ್ಸಸ್, ತೆರಿಗೆಯಿಂದ ಹೊರತ ತೆರಿಗೇತರ ವಿಚಾರಗಳಿಂದ ಒಂದು ಹನ್ನೆರಡೂವರೆ ಸಾವಿರ ಕೋಟಿ ಬರುತ್ತೆ.
ಹ್ಞೂ ಓಕೆ
ಮತ್ತು ಕೇಂದ್ರದಿಂದ ಸರ್ಕಾರಕ್ಕೆ ಬರುವಂಥದ್ದು ಮೂವತ್ತೇಳು ಸಾವಿರ ಕೋಟಿ. ಇವೆಲ್ಲ ನಾನು ಬಡ್ಜೆಟ್ಟಿಂದ ಓದ್ತಾ ಇರುವಂಥದ್ದು, ಯಾವುದು ನನ್ನ ಊಹೆಗಳಲ್ಲ.
ಓಕೆ ಓಕೆ
ಮತ್ತು ಬೇರೆ ಬೇರೆ contribution, ಸ್ಪೆನ್ಸ centrally contributed, grant in aids, ಇವೆಲ್ಲನೂ ಒಂದು ಹದಿನೈದು ಸಾವಿರ ಕೋಟಿ.
ಹ್ಞೂ okay ಹ್ಞೂ
ಇದು ಎಲ್ಲದರಲ್ಲೂ ನಾವು ನೋಡಿದಾಗ ಡಿಸೆಂಬರ್ ತನಕ ಸುಮಾರು ಮುಕ್ಕಾಲು ವರ್ಷ ಡಿಸೆಂಬರ್ ತನಕ ನಾವು ನೋಡಿದಾಗ we have achieved about seventy percent only.
ಹ್ಞೂ Okay.
ಇದರಿಂದ ಏನಾಗತ್ತೆ ಅಂತ ಹೇಳಿದ್ರೆ ನೋಡಿ, ಯಾವಾಗಲೂ ನಾವು ಬಡ್ಜೆಟ್ ಮಾಡಬೇಕಾದ್ರೆ ಒಂದು ಸಣ್ಣದಾಗಿ ಹೇಳ್ತೀನಿ, ನಾವು ಮನೆಯಲ್ಲಿ ಬಡ್ಜೆಟ್ ಮಾಡಬೇಕಾದ್ರೆ ಫಸ್ಟ್ ನಮ್ಮ ಆದಾಯ ಎಷ್ಟಿದೆ ನೋಡ್ಕೋಬೇಕು.
ಓಕೆ.
ನಮ್ಮ ಆದಾಯವನ್ನು ನೋಡಿಕೊಂಡು ಖರ್ಚುಗಳನ್ನ ನಾವು ಮಾಡಬೇಕು. ನಾವು ಪ್ರಾವಿಷನ್ಗೆ ಎಷ್ಟು ಕೊಡ್ತೀವಿ, ಮಕ್ಕಳ ಫೀಸ್ಗೆ ಎಷ್ಟು ಕೊಡ್ತೇವೆ, ನಾವು ಕಾರ್ ತೊಗೊಂಡ್ರೆ ಅದಕ್ಕೆ ಇ ಎಮ್ ಐ ಏನು ಕೊಡ್ತೇವೆ, ಮನೆ ಕೊಟ್ಟರೆ ಇ ಎಮ್ ಐ ಏನು ಕೊಡ್ತೇವೆ. ಈ ಕಾರು ಮನೆ ಇವೆಲ್ಲ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಆಗೋಗ್ಬಿಡುತ್ತೆ. ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಬಳಸುವಂಥದ್ದು ರೆವೆನ್ಯೂ ಅಂತ ಆಗತ್ತೆ.
ಓಕೆ ಹ್ಞೂ
ನಮ್ಮ ಇವಾಗ ಪ್ರಸ್ತುತ ಇರುವಂಥದ್ರಲ್ಲಿ ದೈನಂದಿನ ಚಟುವಟಿಕೆಗಳಿಗೆ ಅಂದರೆ ಕರ್ನಾಟಕದ ದೈನಂದಿನ ರೆವೆನ್ಯೂ ಎಕ್ಸ್ಪೆಂಡಿಚರನ್ನೇ ಸುಮಾರು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಆಗಿದೆ ಇವತ್ತಿಗೆ.
ಓಕೆ ಹ್ಞೂ
ಆದರೆ ರೆವೆನ್ಯೂ ಕಲೆಕ್ಷನ್ ಅಷ್ಟಿಲ್ಲ. ನಾವೇನು ಮಾಡಬೇಕು, ರೆವೆನ್ಯೂ ಕಲೆಕ್ಷನನ್ನು ಹೆಚ್ಚು ಮಾಡೋದ್ರ ಕಡೆಗೆ ನೋಡಬೇಕಾಗತ್ತೆ.
ಹ್ಞೂ
ನಾನು ಇವಾಗಲೇ ಸುಮಾರಷ್ಟು ನಂಬರ್ಗಳು ಹೇಳಿದೆ. ಇದರಲ್ಲಿ ನಾವು ನೋಡಿದಾಗ ಎಂಬತ್ತು ಒಂದು ಲಕ್ಷ ರೂಪಾಯಿ ಜಿ ಎಸ್ ಟಿಯಿಂದ ಕಲೆಕ್ಟ್ ಮಾಡ್ತೀವಿ ನಾವು ಅಂತ ಯೋಚನೆ ಮಾಡಿದರು.
ಹ್ಞೂ ಹ್ಞೂ
ಆದರೆ ನಿಜವಾಗ್ಲೂ ಕಲೆಕ್ಟ್ ಆಗಿರೋದು ಡಿಸೆಂಬರ್ ತನಕ, ಜನವರಿಯನ್ನು ಬಿಟ್ಟು ಡಿಸೆಂಬರ್ ತನಕ ಕಲೆಕ್ಟ್ ಆಗಿರುವಂಥದ್ದು ಕೇವಲ ಅರವತ್ತೇಳು ಸಾವಿರ, ಅಂದರೆ ಅರವತ್ತೆಂಟು ಪರ್ಸೆಂಟ್ ಮಾತ್ರ ಕಲೆಕ್ಟ್ ಆಗಿದೆ.
ಹ್ಞೂ
ಹೀಗೆ ನಾವು ಒಟ್ಟು ತೆರಿಗೆಯನ್ನು ನೋಡಿದಾಗ
S D S G S ಟಿನ ನೀವು ಹೇಳ್ತಿರೋದು ಈಗ?
ಎಸ್ ಜಿ ಎಸ್ ಟಿ, ಬರೀ K S G S T, Karnataka state G S T,
Okay okay C G S T ಎಷ್ಟಾಗಿದೆ
ಹಾಂ ಸಿ ಜಿ ಎಸ್ ಟಿನೂ ಅಷ್ಟೇ ಆಗಿರುತ್ತೆ, ಹಾಂ ಸಿ ಜಿ ಎಸ್ ಟಿನೂ ಅಷ್ಟೇ ಆಗಿರುತ್ತೆ.
ಅಲ್ವಾ? ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅದೇ ಚೇಂಜ್ ಆಗಲ್ಲ, ಫಿಫ್ಟಿ ಫಿಫ್ಟಿ ರುಪೀಸ್ ಅದು.
ಆದರೆ ಹೌದು, ಖಂಡಿತವಾಗ್ಲು
ಹಾಗಾದರೆ ಕೇಂದ್ರ ಕೇಂದ್ರ ಕೂಡ ಅದರಲ್ಲಿ ಫ್ಲಾಪ್ ಆಗಿದೆ
ಕೇಂದ್ರ ಅಲ್ಲ ಫ್ಲಾಪ್ ಆಗಿದೆಯಲ್ಲೋ ನಾವು ನೋಡೋಣ.
ಅಲ್ಲ, ಅದು ಹೇಗದು?
ಯಾತಕ್ಕೆ ಅಂತಂದರೆ ಹ್ಞೂ
ಈಗ ರಾಜ್ಯದ ಬಗ್ಗೆ ನೀವು ಇದಿಷ್ಟು ಕಡಿಮೆಗೆ ಇಳಿದು ಬಿಟ್ಟಿದೆ ಅಂದಾಗ ನೀವು ಹೇಳಿದ್ರಿ ನೂರು ರೂಪಾಯಿ ಕಲೆಕ್ಟ್ ಆದರೆ ಐವತ್ತು ರೂಪಾಯಿ ಕೇಂದ್ರಕ್ಕೆ, ಐವತ್ತು ರೂಪಾಯಿ ರಾಜ್ಯಕ್ಕೆ ಅಂದಮೇಲೆ ನೀವು spare, you can't spare you can't spare the centre, you can't spare the state.
ಒಂದು ನಿಮಿಷ ನಾನು ಹೇಳಿ, ಹೌದು correct correct no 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 I I am neither sparing centre nor sparing the state.
Okay fine fine okay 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 ಹ್ಞೂ
Let me be very clear about it. So ನಾನು ಇಲ್ಲಿ ಎಲ್ಲೂ ರಾಜಕೀಯ ತಂದೆ ಇಲ್ಲ ನನ್ನ ಇಡೀ ಮಾತಲ್ಲಿ.
ಓಕೆ ಓಕೆ
ನೋಡಿ, ಅರವತ್ತೇಳು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರಕ್ಕೂ ಹೋಗುತ್ತೆ, ಅರವತ್ತೇಳು ಸಾವಿರ ಕೋಟಿ ಕೇಂದ್ರ ಸರ್ಕಾರಕ್ಕೂ ಹೋಗುತ್ತೆ.
ಹಾಂ ಕರೆಕ್ಟ್ ಕರೆಕ್ಟ್. ಹ್ಞೂ
ಆದರೆ ಕೇಂದ್ರ ಸರ್ಕಾರಕ್ಕೆ ಬರೀ ಕರ್ನಾಟಕದಿಂದ ಹೋಗಲ್ಲ, ಬೇರೆ ಬೇರೆ ರಾಜ್ಯಗಳಿಂದೆಲ್ಲ ಹೋಗುತ್ತೆ.
ಎಲ್ಲ ರಾಜ್ಯಗಳಿಂದ.
ನಾನು ಕರ್ನಾಟಕದ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ.
ಓಕೆ
ಮತ್ತು Revenue devolution from go government, ನಮ್ಮ ಕರ್ನಾಟಕ ಸರ್ಕಾರ ತಗೊಂಡಿದ್ದು ಇಪ್ ಮೂವತ್ತೇಳು ಸಾವಿರ ಕೋಟಿ ಬರುತ್ತೆ ಅಂತ.
ಓಕೆ.
ಮೂವತ್ತೇಳು ಸಾವಿರ ಕೋಟಿನಲ್ಲಿ ಇಪ್ಪತ್ತೇಳು ಸಾವಿರ ಕೋಟಿ ಆಲ್ರೆಡಿ ಕಲೆಕ್ಟ್ ಆಗಿದೆ.
ಹ್ಞೂ ಹ್ಞೂ
ನಾವೆಲ್ಲ ನೋಡಿದಾಗ ಸುಮಾರು ಎಪ್ಪತ್ತ್ಮೂರು ಪರ್ಸೆಂಟಷ್ಟು ಕೇಂದ್ರ ಸರ್ಕಾರದಿಂದ ಡಿಸೆಂಬರ್ ಅಷ್ಟೊತ್ತಿಗೆ ಬಂದಿದೆ.
ಹ್ಞೂ
ಅಂದರೆ seventy five percent of the time we have received seventy three percent of the this one taxes.
Okay. ಹ್ಞೂ ಹ್ಞೂ
At seventy five percent of the time we have collected about seventy percent.
Okay.
So we have to collect more. As a chartered accountant I will tell you.
Correct correct.
ಒಂದು ನಿಮಿಷ, ಒಂದೇ ಒಂದು ಸೆಕೆಂಡಲ್ಲಿ ಹೇಳ್ಬಿಡ್ತೀನಿ.
ಒಂದು ಒಂದು ಅನಿಲ್, ಒಂದು ನೀವು ಒಂದು ಎರಡು ಪ್ರಶ್ನೆ ಕೇಳ್ಬಿಡ್ತೀನಿ, ನೀವೇ ಕಂಟಿನ್ಯೂ ಮಾಡಿ, ನೀವೇ ಕಂಟಿನ್ಯೂ ಮಾಡಿ. ನಂದು ಇಡೀ ಪ್ರಶ್ನೆ ಇರೋದು ಇಷ್ಟನೇ. ಇಲ್ಲಿ ಎರಡು ಮಿಸ್ಸಿಂಗ್ ಲಿಂಕ್ಸ್ ಇದೆ. ಇಲ್ಲಿ ಎರಡು ಮಿಸ್ಸಿಂಗ್ ಲಿಂಕ್. ನೀವು ಜಿ ಎಸ್ ಟಿ ನಷ್ಟ ಅಥವಾ ಕೊರತೆ ಪರಿಹಾರ ಅಂತ ಒಂದು ಹೇಳಿದ್ರಲ್ಲ, ಐದು ವರ್ಷಕ್ಕಿತ್ತು ಅಂತ ಹೇಳಿದ್ರಿ. ಇದೇ ಇದರಲ್ಲಿ ತೆಲಂಗಾಣಗೆ, ಮಿಜೋರಾಮ್ಗೆ, ಕರ್ನಾಟಕಕ್ಕೆ ಐದು ಸಾವಿರದ ಏಳ್ನೂರು ಕೋಟಿ ಚಿಲ್ಲರೆ ಕೊಡಬೇಕು ಅಂತ ಫಿಫ್ಟೀನ್ತ್ ಫಿನಾನ್ಸ್ ಕಮಿಷನ್ನ ರಿಪೋರ್ಟಲ್ಲೇ ಇದೆ. ಪುಟ ಸಂಖ್ಯೆ ಸಮೇತ ಬೇಕಾದ್ರೆ ನಾನು ನಿಮ್ಗೆ ಹೇಳಬಲ್ಲೆ.
ಹೌದು,
ಇದನ್ನು ನೀವು ಯಾಕೆ ಕೊಡಲಿಲ್ಲ ಸ್ವಾಮಿ ಅಂತಾರೆ ಮೊನ್ನೆ ಪ್ರೊಟೆಸ್ಟ್ ಮಾಡಿತ್ತು. ಈ ಪರಿ ಇದಕ್ಕೆ ಏನು ಹೇಳ್ತಿದ್ದಾರೆ, ಈ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಆಗೋಯ್ತಲ್ರಿ, ಇಪ್ಪತ್ನಾಲ್ಕು ಬಂದ್ಬಿಡ್ತಲ್ರಿ ಅಂದಾಗ ಪೆಂಡಿಂಗ್ ಇಟ್ಕೊಂಡಾಗ ಅದನ್ನು ಕೊಡಬೇಕಾಗತ್ತಾ ಕೊಡಬಾರ್ದಾಗತ್ತಾ?
ಖಂಡಿತವಾಗ್ಲೂ ಕೊಡಬೇಕಾಗತ್ತೆ,
Fifteenth commission fifteenth finance commission advice ಇದ್ದಾಗ ಇದು ಒಂದು ಭಾಗ. ಸೆಸ್ಸಲ್ಲಿ ಒಂದು ಪರ್ಸೆಂಟೋ ಎರಡು ಪರ್ಸೆಂಟೋ ಇದ್ದಾಗ ಯಾವ ರಾಜ್ಯಗಳು ತುಂಬ ತಕರಾರು ಮಾಡಲಿಲ್ಲ, ಯಾಕೆಂದ್ರೆ ತಗೋತಿದೆ ಬಿಡಪ್ಪ, ಎಜುಕೇಷನ್ಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಬಳಸ್ಕೋತಾರೆ ಅಂತ ಇದ್ದರು. ಈ ಪಾಲು ಜಾಸ್ತಿ ಆಯ್ತಲ್ಲ, ನೀವು ಅದಕ್ಕೆ ಆನ್ಸರ್ ಮಾಡಲಿಲ್ಲ ಆಗಲೇ. ಇದು ಇಪ್ಪತ್ತ್ಮೂರು ಪರ್ಸೆಂಟ್ವರೆಗೂ ಬಂದು ನಿಂತಿದೆ. ಮನಮೋಹನ್ ಸಿಂಗ್ ಅವ್ರ ಟೈಮ್ಗೆ ನೈನ್ ಪರ್ಸೆಂಟ್ ಆಗಿಬಿಟ್ಟಿತ್ತು ಅದು. ಮೋದಿಯವರ ಪೀರಿಯಡ್ಗೆ ಇಪ್ಪತ್ತ್ಮೂರು ಪರ್ಸೆಂಟ್ ಆಗಿಬಿಡ್ತಲ್ಲ, ಇದನ್ನು ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳೋದು ಒಂದು ರಾಜ್ಯವಾಗಿ. ಅದ್ರ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇದೆ ಬೇಡ ಸ್ವಾಮಿ ನೀವು ಇಟ್ಕೊಳ್ಳಿ ಅನ್ಬೋದು. ಅದೇ ಇಪ್ಪತ್ತ್ಮೂರು ಪರ್ಸೆಂಟ್ವರೆಗೂ ಹೋಗ್ಬಿಟ್ಟಾಗ ಸೆಸ್ ಕಲೆಕ್ಷನ್ನೇ ನನಗೂ ಅದರಲ್ಲೊಂದು ಅರ್ಧ ಕೊಡಿ ಸ್ವಾಮಿ, ಜಿ ಎಸ್ ಟಿಲಿ ಏನು ಮಾಡ್ತಿದ್ದೀರೋ ಸೆಸ್ಸಲ್ಲಿ ಒಂದು ಕೊಡಿ ಅಂತ. ಇದು ಬರೀ ನಮ್ಮ ರಾಜ್ಯದ ಬೇಡಿಕೆ ಅಂತ ನಾನು ಕೇಳ್ತಿಲ್ಲ, ಒಕ್ಕೂಟ ವ್ಯವಸ್ಥೆಯಲ್ಲಿರ್ತಕ್ಕಂಥ ರಾಜ್ಯಗಳು ಕೇಳಿದ್ರೆ ತಪ್ಪಾನಿಲ್ಲ ಅದು.
ಖಂಡಿತ ತಪ್ಪಲ್ಲ.
ಫೈನ್,
ಅಲ್ಲ, ಇದು ಒನ್ ಪರ್ಸೆಂಟ್ ಇದ್ರೂ ತಪ್ಪಲ್ಲ, ಇಪ್ಪತ್ತೈದು ಪರ್ಸೆಂಟ್ ಇದ್ರೂ ತಪ್ಪಲ್ಲ.
ಕರೆಕ್ಟ್ ಅಲ್ವಾ? ಸಿಂಪಲ್ ಸಿಂಪಲ್ ಹಾಂ, ಅದು ಸಿಗಲೇಬೇಕು, ಯಾಕೆಂದರೆ ನಮ್ಮ ನಾವು ಇಲ್ಲಿ ಬದುಕಬೇಕಲ್ಲ, ನಾವು tax ಕಟ್ತಾ ಇದ್ದೀವಲ್ವಾ.
ನಮಗೆ ಏನು ಸಿಗಬೇಕೋ ಅದು ಸಿಗಲೇಬೇಕು. ಹ್ಞೂ, ಖಂಡಿತವಾಗ್ಲೂ ಮಾಡಬೇಕು.
ಫೈನ್ ಫೈನ್. ಇನ್ನೊಂದು ಇನ್ನೊಂದು ಈಗ ನಾನು ನಾನು ಹನ್ಮೇಶ್ ಅವ್ರು ಕೇಳ್ಬಿಡ್ತೀನಿ. ಹನ್ಮೇಶ್ ಅವರೇ, ನನ್ನ ಪ್ರಶ್ನೆ ಇರೋದಿಲ್ಲಿ, ಈಗ ಈ ಒಂದು ಜನರಲ್ ಪರ್ಸೆಪ್ಷನ್ ನಾವು ಚೆಕ್ ಮಾಡಿಕೊಂಡಾಗ ಈ ಬಜೆಟ್ ಅಂದರೆ ಒಂದು ಕಡೆ ಸಾಲದ ಬಗ್ಗೆ ಫೋಕಸ್ ಮಾಡ್ತೀವಿ, ಒಂದು ಕಡೆ ಅಭಿವೃದ್ಧಿ ಬಗ್ಗೆ ಫೋಕಸ್ ಮಾಡ್ತೀವಿ, ಒಂದು ಕಡೆ ಜನಕಲ್ಯಾಣದ ಯೋಜನೆಗಳ ಬಗ್ಗೆನೂ ನಾವು ಫೋಕಸ್ ಮಾಡ್ತೀವಿ. ಹೀಗಿದ್ದಾಗ ಒಂದು ಎಕನಾಮಿಕ್ಸ್ ಹೇಳುತ್ತೆ, ಜನಗಳ ಕೈಗೆ ದುಡ್ಡು ಕೊಡು, ಅವನು ಖರ್ಚು ಮಾಡುವಂಥ ಸಾಮರ್ಥ್ಯವನ್ನು ಬೆಳೆಸು ನೀನು, ಜನಗಳ ಕೈಗೆ ಹಣ ಸಿಗಬೇಕು ನಿನಗೆ, ಅವನು ಅವನ ಸ್ಪೆಂಡಿಂಗ್ ಕೆಪಾಸಿಟಿ ನೀನು ಜಾಸ್ತಿ ಮಾಡು ಅಂತ ಹೇಳಿ, ಪುಕ್ಸಟ್ಟೆ ಕೊಟ್ಬಿಡು, ಉಚಿತ ಕೊಟ್ಬಿಡು ಅಂತಲ್ಲ. ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈಗ ಬರ್ತಾ ಬರ್ತಾ ಆಗಲೇ ಜಿ ಎಸ್ ಟಿ ವಿಚಾರ ಬಂತು. ನಮ್ಮದೇ ಪೀಣ್ಯ ಇಂಡಸ್ಟ್ರಿಯಲ್ ಸೆಕ್ಟರ್ ನೀವು ಚೆಕ್ ಮಾಡ್ಕೊಂಬಿಟ್ಟಾಗ ಅಲ್ಲೇನಾಗ್ತಿದೆ ಅಂತ ಹೇಳಿದ್ರೆ, ಬೇರೆ ಬೇರೆ ತೆರಿಗೆ ಜಾಸ್ತಿಯಾಗಿ, ದರ ಜಾಸ್ತಿಯಾಗಿ, ಇನ್ನೊಂದು ದರಗಳು ಜಾಸ್ತಿ ಆದಾಗ ಸಣ್ಣ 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 ಎಮ್ ಎಸ್ ಎಮ್ ಇ ಸೆಕ್ಟರ್ಗಳು ಒದ್ದಾಡ್ಬಿಟ್ವು. ಇಲ್ಲ ಅಂತ ಹತ್ತರಲ್ಲಿ ಏಳು ಮುಚ್ಚೋಗ್ಬಿಡ್ತವೆ, ನೂರರಲ್ಲಿ ಎಪ್ಪತ್ತು ಮುಚ್ಚೋಗ್ಬಿಡ್ತವೆ, ಅರವತ್ತೈದು ಮುಚ್ಚೋಗ್ಬಿಡ್ತವೆ ಅಂದ್ಕೊಳ್ಳಿ. ಈ ಮುಚ್ಚೋದಾಗ ಉಳಿದಿರೋ ಮೂವತ್ತೈದು ಇರುತ್ತಲ್ಲ, ಆ ಮೂವತ್ತೈದರಲ್ಲೇ ಅವ್ರಿಗೆ ಡಬ್ಬಲ್ಲು ತ್ರಿಬ್ಬಲ್ಲು ನಾಲ್ಕು ಪಟ್ಟು ತೆರಿಗೆಗಳನ್ನು ಹಾಕೋ ಮೂಲಕವಾಗಿ ಹಾಕೋ ಮೂಲಕವಾಗಿ ಜಿ ಎಸ್ ಟಿ ಸಂಗ್ರಹ ಆಯಿತು.
ನಾವು ತೆರಿಗೆ ಸಂಗ್ರಹವನ್ನೇ ಸಾಧನೆ ಅಂತ ಹೇಳ್ಕೊಳ್ಳೋ ಕಾಲದಲ್ಲಿ ನಾವು ಇದೀವ ಅಂತ. ಜಾಸ್ತಿ ತೆರಿಗೆ ಸಂಗ್ರಹ ಆಯಿತು ಅಂದರೆ ನೋಡಿದ್ರಾ ಹಿಂದೆ ಕಲೆಕ್ಟ್ ಆಗ್ತಿರಲ್ಲ, ನಾವು ಕಲೆಕ್ಟ್ ಮಾಡಿದ್ದೀವಿ, ಇದು ಯಾವಾಗಿಂದ ಇದು ಅಂತ. ಇರೋ ಕಡಿಮೆ ಜನಕ್ಕೆ ಜಾಸ್ತಿ ತೆರಿಗೆ ಹಾಕ್ಬಿಡೋದು, ಕಲೆಕ್ಟ್ ಆಯಿತು ಅಂತ ನಾವು ಹೇಳ್ಕೊಳ್ತಿರೋ ಹೆಮ್ಮೆ ಏನಿದೆ ಇದರಲ್ಲಿ?
ಇದು ಲಾಜಿಕ್ ಸರಿಯಲ್ಲ. ಯಾಕಂದರೆ ನೋಡಿ, ಯಾರು ಶ್ರಮಪಟ್ಟು ದುಡಿತಾರೆ ಅವ್ರಿಗೆ ಬರೆ ಹಾಕ್ದಂಗೆ ಇದು. ಯಾರು ಇಂಡಸ್ಟ್ರೀಸ್ ನಡೆಸ್ತಾರೆ ಅವರು ಎಷ್ಟೋ ಜನರಿಗೆ ಉದ್ಯೋಗ ಕೊಡ್ತಾರೆ, ದೇಶದ ಒಂದು ಆದಾಯನ ಜಾಸ್ತಿ ಮಾಡುವಂಥವ್ರು.
ಓಕೆ
ಹೆಚ್ಚು ಹೆಚ್ಚು ಜನ ಆದಾಯ ಗಳಿಸೋ ಥರ ಆಗಬೇಕು ಹೊರತು ದುಡಿಯುವಂಥ ಕೆಲವರಿಗೆ ತೆರಿಗೆ ಹಾಕುವಂಥದ್ದು ಒಳ್ಳೆಯದ ಬೆಳವಣಿಗೆ ಅಲ್ಲ. ಅದು ಅವ್ರು ಎನ್ಕರೇಜ್ ಮಾಡಬೇಕಾಗತ್ತೆ. ನಾವು ತೆರಿಗೆ ಅನ್ನೋದು ಯಾವಾಗಲೂ ಕೂಡ ಅವರು ಖುಷಿಯಿಂದ ಕೊಡಬೇಕು ಹೊರತು ಅವ್ರಿಗೆ ಹೊರೆ ಥರ ಆಗಬಾರ್ದು.
ಕರೆಕ್ಟ್.
ಭಾಳ ಅವ್ರಿಗೆ ಫೋರ್ಸಿಬಲ್ ಆಗಿ ತೆರಿಗೆ ಕಲೆಕ್ಟ್ ಮಾಡುವಂಥದ್ದು ಏನಿದೆ ಅದು ಯಾವತ್ತೂ ಕೂಡ ಒಳ್ಳೆಯದಲ್ಲ. ಅದು ಅಭಿವೃದ್ಧಿ, ಯಾಕಂದ್ರೆ ಸಾಕಷ್ಟು ಅವ್ರ ಇನ್ವೆಸ್ಟ್ಮೆಂಟ್ ಇರುತ್ತೆ, ಅವ್ರ ಶ್ರಮ ಇರುತ್ತೆ. ಹೀಗಾಗಿ ಒಂದು ದೇಶದ ಬೆಳವಣಿಗೆ, ನೀವು ಆವಾಗಲೇ ಹೇಳಿದ್ರಿ ಜನರಿಗೆ ಉಚಿತವಾಗಿ ಕೊಟ್ಬಿಟ್ರೆ ಏನೋ ಆಗ್ಬಿಡುತ್ತೆ ಅಂತ. ಇವತ್ತು ಕೋವಿಡ್ ಕಾರಣಕ್ಕಾಗಿರ್ಬೋದು, ಬೇರೆ ಬೇರೆ ಕಾರಣಕ್ಕೆ ಸಾಕಷ್ಟು ನಿರುದ್ಯೋಗ ಸಮಸ್ಯೆಗಳಿದೆ, ಬರಗಾಲ ಇದೆ, ಗ್ರಾಮೀಣ ಪ್ರದೇಶದಲ್ಲೂ ಉದ್ಯೋಗ ಇಲ್ಲ.
ನೀಡಿತ್ತು. ಹ್ಞೂ
ಅಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಇವತ್ತು ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಭಾರತ್ ಬ್ರ್ಯಾಂಡ್ ಅಕ್ಕಿನೂ ಕೊಡ್ತಾ ಇದ್ದಾರೆ ಅವರು, ಅಂಥವು ಕೊಡಬೇಕಾಗತ್ತೆ.
ಓಕೆ
ಹೀಗಾಗಿ ಗ್ಯಾರಂಟಿ ಯೋಜನೆಗಳು ಮೋದಿಯವರು ಗ್ಯಾರಂಟಿ ಕೊಡ್ತಾ ಇದ್ದಾರೆ, siddaramaiah ನವರು ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಅಂಥ ಒಂದು ಸೆಕ್ಟರ್ ಇದೆ.
ಓಕೆ
ಸೊ ಅದರಿಂದ ನೀವು ಹೇಳ್ದಂಗೆ ದಿವಾಳಿನೂ ಆಗೋದಿಲ್ಲ.
ಹ್ಞೂ
ಮತ್ತು ಈ ನಾವು ಸಾಮಾನ್ಯವಾಗಿ ಹೇಳ್ತಾ ಇರ್ತೀವಿ, ಬ್ಲಡ್ಡು ದುಡ್ಡು ಯಾವಾಗೂ ಸರ್ಕ್ಯುಲೇಟ್ ಆಗ್ತಾ ಇರಬೇಕು, ಅವಾಗ ಆರೋಗ್ಯ ಸರಿ ಇರುತ್ತೆ. ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇರಬೇಕು. ಸರ್ಕಾರದ ದುಡ್ಡು ಇಲ್ಲದೇ ಇದ್ದರೆ ಇಲ್ಲದೇ ಇದ್ದರೆ ಏನಾಗುತ್ತೆ, ಸರ್ಕಾರದ ಆರೋಗ್ಯನೇ ಕೆಟ್ಟೋಗುತ್ತೆ.
ಸ್ಟಂಟ್ ಸ್ಟಂಟ್ ಹಾಕ್ಬೇಕಾಗತ್ತೆ ಆಮೇಲೆ ಸರಿಯಾಗಿ ಆಗಿಲ್ಲ ಅಂದರೆ. Okay
ಹೀಗೆ ಸ ಜನಸಾಮಾನ್ಯರ ಹತ್ರ ದುಡ್ಡೇ ಇರಬೇಕು. ಹೀಗಾಗಿ ಈ ಆ್ಯಕ್ಟಿವಿಟೀಸ್ ನಡೀತಾ ಇರಬೇಕು, ಎಕನಾಮಿಕ್ ಆ್ಯಕ್ಟಿವಿಟೀಸ್.
okay
ಅದು ಸಣ್ಣ ಲೆವೆಲಲ್ಲೇ, ಒಂದು ಗೂಡಂಗಡಿನಲ್ಲಿ ಇರ್ಬೋದು ಅಥವಾ ಹಳ್ಳಿನಲ್ಲಿ ಒಬ್ಬ ತರಕಾರಿ ಬೆಳೆಯವನಿರ್ಬೋದು, ಎಲ್ಲರ ಹತ್ರ ದುಡ್ಡು ಓಡಾಡ್ತಾ ಇರಬೇಕು.
okay correct fine
ಬರೀ ಮೋದಿ ಅವ್ರ ಹತ್ರ ದುಡ್ಡು ಇರಬೇಕು ಅಥವಾ ಕೇಂದ್ರ ಸರ್ಕಾರದಲ್ಲಿ ಇರಬೇಕಂತಲ್ಲ, ಎಲ್ಲ ಪ್ರತಿಯೊಬ್ಬರ ಹತ್ರ ದುಡ್ಡು ಇರಬೇಕು.
fine
ಇವತ್ತು ಒಬ್ಬ ಮನುಷ್ಯ ಬದುಕೋದಕ್ಕೆ ಗಾಳಿ, ನೀರು, ಆಹಾರ ಎಷ್ಟು ಮುಖ್ಯನೋ ದುಡ್ಡು ಕೂಡ ಅಷ್ಟೇ ಮುಖ್ಯ. ದುಡ್ಡಿಲ್ಲದೆ ಯಾರೂ ಬದುಕೋಕ್ಕಾಗೋದಿಲ್ಲ.
fine fine ಹ್ಞೂ.
ಹೀಗಾಗಿ ಆ ದುಡ್ಡು ಕೂಡ ಪ್ರತಿಯೊಬ್ಬರ ಹತ್ರ ಇರಬೇಕಂದ್ರೆ ಏನಾದರೂ ಆ್ಯಕ್ಟಿವಿಟೀಸ್ ನಡೀತಾ ಇರಬೇಕು. ಉಚಿತವಾಗಿ ಕೊಟ್ಟರು ತಪ್ಪಿಲ್ಲ. ಸರ್ಕಾರ ಎಲ್ಲ ಒಂದು ಕಡೆ ತೆರಿಗೆ ರೂಪದಲ್ಲಿ ಬರ್ತಾ ಇದೆ, ಯಾರಿಗೂ ದುಡಿಯೋಕ್ಕಾಗೋದಿಲ್ಲ ಅಥವಾ ಅವ್ರಿಗೆ ಅಂಥ ಒಂದು ಪರಿಸ್ಥಿತಿ ನಾವು ಬೇರೆ ಬೇರೆ ಕಾರಣಕ್ಕೆ ನಿರ್ಮಾಣ ಆದಾಗ ಅವ್ರಿಗೆ ಸ್ವಲ್ಪ ಉಚಿತವಾಗಿ ಕೊಡೋದು ಕೂಡ ತಪ್ಪಲ್ಲ.